ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತೇಳಿ ಭಾವಿಸ್ತೇನೆ. ನಾನು ಕೂಡ ಚೆನ್ನಾಗಿದ್ದೇನೆ. Welcome back to Pavana R Vijay Kannada Vlogs. ನಾನು ಮಾರ್ನಿಂಗ್ ಫೈವ್ ಓ ಕ್ಲಾಕಿಂದ ಇವತ್ತು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಎಲ್ಲೂ ಸ್ಕಿಪ್ ಮಾಡದೆ ಕೊನೆಯವರೆಗೂ ವ್ಲಾಗ್ ನೋಡಿ ಸಪೋರ್ಟ್ ಮಾಡಿ. ಸ್ವಲ್ಪ ಬಿಸಿ ನೀರು ಬೇಕಾಗಿತ್ತು, ಹಾಗಾಗಿ ಬಿಸಿನೀರು ಕಾಯಿಸ್ಕೊಂಡು ಒಂದು ಲೋಟಕ್ಕೆ ಹಾಕ್ಕೊತಾ ಇದ್ದೇನೆ. ಬೆಳಗ್ಗೆ ಎದ್ದ ತಕ್ಷಣ ಫಸ್ಟು ಒಂದು ಲೋಟ ಬಿಸಿನೀರು ಕುಡಿಯೋದು ನನ್ನ ಒಂದು ಅಭ್ಯಾಸ. ಹಾಗೆ ಸ್ವಲ್ಪ ಬಿಸಿ ನೀರು ಮಿಕ್ಕಿತ್ತು, ಅದೇ ಪಾತ್ರೆಗೆ ಸ್ವಲ್ಪ ಮಾಲ್ಟ್ ಪೌಡರ್ ಹಾಕಿ ಈಗ ಸಿರಿಧಾನ್ಯ ಮಾಲ್ಟ್ ಮಾಡೋಣ ಅಂತೇಳಿ ಮಾಡ್ತಾ ಇದ್ದೇನೆ. ಬಿಸಿನೀರಿರೋ ಕಾರಣ ಬೇಗನೆ ಆಯಿತು, ಜಾಸ್ತಿ ಟೈಮ್ ಹಿಡಿಸ್ಲಿಲ್ಲ ಮಾಲ್ಟ್ ಮಾಡೋದು. ಫ್ರೆಂಡ್ಸ್ ನೋಡಿ, ಮಾಲ್ಟ್ ರೆಡಿ ಆಯಿತು. ಈಗ ಇದು ತಣ್ಣಗಾದ ಮೇಲೆ ಕುಡಿಯೋಣ ಅಂತ ಹೇಳಿ ಹಾಗೆ ಇಟ್ಟಿದ್ದೇನೆ. ಹಾಗೆ ಟೆರೆಸ್ ಮೇಲೆ ಬಂದೆ, ಬಿಸಿನೀರು ಕಾಯಿಸ್ಕೊಂಡಿದ್ನೆಲ್ಲ ಕುದೀತಾ ವಾಕ್ ಮಾಡೋಣ ಅಂತ ಹೇಳಿ. ವಾತಾವರಣ ನೋಡಿ ಎಷ್ಟು ಚೆನ್ನಾಗಿದೆ, ಆಗಲೇ ಎಲ್ಲ ಬೆಳಕಾಗ್ತಾ ಇದೆ. ಬಿಸಿನೀರು ಕುಡ್ದಿದ್ದಾದಮೇಲೆ ಸ್ವಲ್ಪ ಹೊತ್ತು ವಾಕ್ ಮಾಡಿ ನೆಕ್ಸ್ಟು ಮನೆಗೆ ಹೋಗಿ ಟಿಫನ್ ಮಾಡಬೇಕು. ಇವತ್ತು ಮಾರ್ನಿಂಗ್ ನಾನು ಟಿಫನ್ಗೆ ಏನು ಮಾಡ್ತಾ ಇದ್ದೀನಿ ಅಂತಂದರೆ, ಒಂದೇ ಸಲ ಅಡುಗೆ ಮಾಡೋಣ ಅಂತೇಳಿ ಮಾಡ್ತಾ ಇದ್ದೇನೆ. ಇವತ್ತು ವಸಿಷ್ಠ ನನ್ನ ಜೊತೆನೇ ಐದು ಗಂಟೆಗೆ ಎದ್ದಿದ್ದಾನೆ. ಯಾರಾದರೂ ಪಕ್ಕ ಮಲಗಿದರೆ ಬೇಗ ಹಂಗಾಗೆ ಮಲಗ್ತಾನೆ, ಯಾರೂ ಇಲ್ಲ ಅಂತಂದರೆ ಬೇಗ ಎದ್ದೇಳ್ತಾನೆ. ನೋಡಿ, ಎದ್ದು ಕ್ಯಾರೆಟ್ ನಾನು ತರಕಾರಿಗಳನ್ನ ಕಟ್ ಮಾಡ್ತಾಯಿದ್ರೆ ಹಾಗೆ ಅವನು ಒಂದು ಚಾಕು ಇಸ್ಕೊಂಡು ಕಟ್ ಮಾಡಿಕೊಂಡು ಕೂತಿದ್ದಾನೆ, ಪಾತ್ರೆಗಳನ್ನೆಲ್ಲ ಚೆಲ್ಕೊಂಡು. ಹಾಗೆ ಇವತ್ತು ಸಾಂಬಾರಿಗೆ ತರಕಾರಿ ಸಾಂಬಾರು ಮಾಡ್ತಾ ಇದ್ನಲ್ಲ, ಹಾಗೆ ಸ್ವಲ್ಪ ಟೊಮೊಟೊ ಮತ್ತು ಬೇಳೆನ ಒಂದು ಕುಕ್ಕರ್ಗೆ ಹಾಕ್ಕೊಂಡು ಫಸ್ಟೇ ಕೂಗಿಸ್ಕೊಳೋಕ್ಕೆ ಇಟ್ಕೊಳ್ತಾ ಇದ್ದೇನೆ. ಹಾಗೆ ಕಟ್ ಮಾಡಿರೋಂತಹ ತರಕಾರಿಗಳನ್ನೆಲ್ಲನೂ ಒಂದು ಬಟ್ಲಲ್ಲಿ ನೀರು ಹಾಕ್ಕೊಂಡು ಚೆನ್ನಾಗಿ ತೊಳ್ಕೊತಾ ಇದ್ದೇನೆ. ಎಲ್ಲ ಥರ ತರಕಾರಿಗಳನ್ನೂ ಹಾಕಿದ್ದೇನೆ. ಹಾಗೆ ಸ್ವಲ್ಪ ಈರುಳ್ಳಿ ಬೇಕಾಗಿತ್ತು, ಈರುಳ್ಳಿನೂ ಕೂಡ ಕಟ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೇನೆ. ಈಗ ಒಂದು ಬಾಣಲಿ ತಗೊಂಡು ಬಾಣಲಿಗೆ ಸ್ವಲ್ಪ ಎಣ್ಣೆ, ಸಾಸಿವೆ, ಈರುಳ್ಳಿ ಮತ್ತು ಕರಿಬೇವನ್ನ ಹಾಕಿ ಫ್ರೈ ಮಾಡ್ಕೊತಾ ಇದ್ದೇನೆ. ಈರುಳ್ಳಿ ಸ್ವಲ್ಪ ಫ್ರೈ ಆಗಬೇಕು. ಆಮೇಲೆ ಈರುಳ್ಳಿ ಸ್ವಲ್ಪ ಫ್ರೈ ಆಗ್ತಿದ್ದಾಗೆ ಕಟ್ ಮಾಡಿ ಇಟ್ಕೊಂಡಿರೋಂತಹ ತರಕಾರಿಗಳನ್ನೆಲ್ಲ ಇದಕ್ಕೆ ಬಾಣಲಿಗೆ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೇನೆ. ಅಂದರೆ ಒಂದು ಫಿಫ್ಟಿ ಪರ್ಸೆಂಟ್ ಫ್ರೈ ಆದರೆ ಸಾಕು, ಜಾಸ್ತಿ ಆಗೋದು ಬೇಡ. ತರಕಾರಿ ಸಾಂಬಾರನ್ನ ಈ ರೀತಿ ಮಾಡಿದ್ರೆ ತುಂಬಾ ಇಷ್ಟ ಆಗುತ್ತೆ ನಮ್ಮ ಮನೇಲೆಲ್ಲರಿಗೂ. ಹಾಗೆ ಆಗಲೇ ನಾನು ಟೊಮೊಟೊ ಮತ್ತು ಬೇಳೆನ ಬೇಯಿಸೋದಕ್ಕೆ ಇಟ್ಟಿದ್ನಲ್ಲ, ಅದು ಚೆನ್ನಾಗಿ ಬೆಂದಿದೆ. ಈಗ ಇದರಲ್ಲಿರುವಂತಹ ತಿಳಿ ನೀರನ್ನ ಸಪ್ರೇಟ್ ಮಾಡಿ ಟೊಮೊಟೊ ಮತ್ತು ಬೇಳೆನ ನೀ ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊತೇನೆ. ಈಗ ಸ್ಮ್ಯಾಶ್ ಮಾಡಿರುವಂತಹ ಟೊಮೊಟೊ ಮತ್ತು ಬೇಳೆಗೆ ಆಗಲೇ ತರಕಾರಿಗಳನ್ನ ಬಾಣಲಿಲೆಲ್ಲ ಬೇಯಿಸೋದಕ್ಕೆ ಇಟ್ಟಿದ್ನಲ್ಲ, ಅದನ್ನು ಹಾಕ್ಕೊಂಡು ಚೆನ್ನಾಗಿ ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸ್ ಮಾಡಿದ್ದೇನೆ. ಈಗ ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡಿ ಇದಕ್ಕೆ ಸ್ವಲ್ಪ ಉಪ್ಪು ಮತ್ತು ಖಾರದ ಪುಡಿ ಮತ್ತು ಸಾಂಬಾರು ಪುಡಿನ ಹಾಕಿ ಮತ್ತು ಸ್ವಲ್ಪ ಹುಣಸೆ ರಸನ ಹಾಕ್ತಾ ಇದ್ದೇನೆ. ನಾವು ಎಷ್ಟೇ ಟೊಮೊಟೊ ಹಾಕ್ತೀವಿ ಸಾಂಬಾರಿಗೆ ಅಂತಂದರೂ ಸ್ವಲ್ಪ ಹುಣಸೆ ರಸ ಹಾಕಿದಷ್ಟು ಟೇಸ್ಟು ಬರಲ್ಲ, ಹಾಗಾಗಿ ಸ್ವಲ್ಪ ಹುಣಸೆ ರಸನ ಹಾಕ್ತಾ ಇದ್ದೇನೆ.
ಹುಣಸೆ ರಸ ಹಾಕೋದಕ್ಕೆ ಸ್ವಲ್ಪ ತಿಳಿ ಸಾಂಬಾರೇ ತಗೊಂಡು ಅದರಲ್ಲೇ ನೆನೆಸಿ ಹಾಕಿದೆ. ಏಕೆಂದರೆ ಸಾಂಬಾರು ಬಿಸಿ ಇರೋದ್ರಿಂದ ಬೇಗ ಹುಣಸೆಹಣ್ಣು ನೆನೆಯುತ್ತೆ ಅಂತ ಹೇಳಿ ಅದರಲ್ಲೇ ನೆನೆಸಿ ಹಾಕ್ಕೊಂಡೆ. ಹುಣಸೆ ರಸನ ಹಾಕಿದ್ಮೇಲೆ ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಕ್ಯಾಪ್ನ ಕ್ಲೋಸ್ ಮಾಡಿಕೊಂಡು ಎರಡು ವಿಷಲ್ ಕೂಗಿಸ್ಕೊಂಡ್ರೆ ತರಕಾರಿ ಸಾಂಬಾರು ರೆಡಿ.
ಸೈಡು ಸ್ಟವ್ ಮೇಲೆ ಸಾಂಬಾರು ಇಟ್ಟರೆ ಮತ್ತೊಂದು ಕಡೆ ರೈಸ್ಗಿಡೋಣ ಅಂತೇಳಿ ರೈಸ್ ಇಡ್ತಾ ಇದ್ದೇನೆ. ಇವತ್ತು ಸೋಮವಾರ ಆಗಿರೋದ್ರಿಂದ ಪೂಜೆ ಮಾಡಬೇಕು, ಹಾಗಾಗಿ ಎಲ್ಲ ಕೆಲಸಗಳನ್ನ ಬೇಗ ಬೇಗ ಮುಗಿಸೋಣ ಅಂತೇಳಿ ಮುಗಿಸ್ತಾ ಇದ್ದೇನೆ. ಇವತ್ತು ತಿಂಡಿ ಮಾಡಿಕೊಂಡು ಮತ್ತು ಮಧ್ಯಾಹ್ನದ ಅಡುಗೆ ಮಾಡಿಕೊಂಡು ಕೂತ್ಕೊಂಡ್ರೆ ಟೈಮ್ ಮ್ಯಾಚ್ ಆಗೋದಿಲ್ಲ. ಹಾಗಾಗಿ ಬೆಳಗ್ಗೆ ಒಂದೇ ಸಲ ಅಡುಗೆ ಮಾಡೋಣ ಅಂತೇಳಿ ತರಕಾರಿ ಸಾಂಬಾರು, ರೈಸು, ಮುದ್ದೆ ಮಾಡೋಣ ಅಂತೇಳಿ ಮಾಡ್ತಾ ಇದ್ದೇನೆ. ಈ ರೀತಿ ಬೆಳಗ್ಗೆನೇ ಅಡುಗೆ ಮಾಡೋದ್ರಿಂದ ಮತ್ತು ಮಧ್ಯಾಹ್ನ ಅಡುಗೆ ಮಾಡೋದು ತಪ್ಪುತ್ತೆ. ಸಾಂಬಾರು ಇರುತ್ತಲ್ಲ, ಹಾಗಾಗಿ ಅದಕ್ಕೆ ಮತ್ತೆ ರೈಸ್ ಬೇಕಿತ್ತು ಅಂದರೆ ರೈಸ್ನ ಮಾಡ್ಕೋಬೋದು. ಈಗ ಅನ್ನಕ್ಕಿಟ್ಟಿದ್ದು ಆಯಿತು. ಒಂದು ಸೈಡ್ ಅನ್ನಕ್ಕಿಟ್ಟರೆ ಇನ್ನೊಂದು ಸೈಡು ಸಾಂಬಾರಿಗೆ ಇಟ್ಟಿದ್ದೇನೆ. ಹಾಗೆ ಅಡುಗೆ ಮಾಡಬೇಕಾದ್ರೆ ಸ್ವಲ್ಪ ಪಾತ್ರೆಗಳಾಗಿತ್ತು, ಆ ಪಾತ್ರೆಗಳನ್ನೆಲ್ಲ ತೊಳ್ಕೊಳ್ಳೋಣ ಅಂತೇಳಿ ತೊಳ್ಕೊತಾ ಇದ್ದೇನೆ. ಆಗಿನ ಪಾತ್ರೆಗಳನ್ನ ಆಗಲೇ ತೊಳ್ಕೊಬಿಡ್ತೇನೆ, ಸಿಂಕಲ್ಲಿ ಬಿಡೋದಿಲ್ಲ. ಪಾತ್ರೆಗಳನ್ನ ತೊಳೆದಿರೋದೆಲ್ಲ ಆದಮೇಲೆ ಅದೆಲ್ಲ ನೀರು ಬಸ್ಕೊಂಡ್ಲಿ ಅಂತೇಳಿ ಟಬ್ಗೆ ಹಾಕ್ತಾ ಇದ್ದೇನೆ. ಹಾಗೆ ವಸಿಷ್ಠಗೆ ಇವತ್ತು ಲಂಚ್ ಬಾಕ್ಸ್ ಸ್ನ್ಯಾಕ್ಸ್ಗೆ ಕ್ಯಾರೆಟು ಮತ್ತು ಸೌತೆಕಾಯಿ ಹಾಕೋಣ ಅಂತೇಳಿ ಹಾಕ್ತಾ ಇದ್ದೇನೆ. ಸೌತೆಕಾಯಿ ಇಷ್ಟು ದಿನ ಕೊಟ್ಟಿರಲಿಲ್ಲ, ಏಕೆಂದರೆ ಕೋಲ್ಡ್ ಇತ್ತಲ್ಲ ವಾತಾವರಣ, ಹಾಗಾಗಿ ನೆಗಡಿ ಆದ್ರಾಯಿತು ಅಂತೇಳಿ ಕೊಟ್ಟಿರಲಿಲ್ಲ. ಇವತ್ತು ಸ್ವಲ್ಪ ಸ್ವಲ್ಪ ಹಾಕೋಣ ಅಂತೇಳಿ ಇಲ್ಲಿ ಸೌತೆಕಾಯಿ ಸಿಪ್ಪೆನ ಎರಿತಾ ಇದ್ದೇನೆ. ಕ್ಯಾರೆಟ್ ಸಿಪ್ಪೆನೆಲ್ಲ ನೀಟಾಗಿ ಎರೆದಿಟ್ಕೊಂಡಿದ್ದೇನೆ. ಈಗ ಸೌತೆಕಾಯಿಗಳನ್ನೆಲ್ಲ ಪೀಸ್ ಮಾಡ್ತಾ ಇದ್ದೇನೆ. ಪೀಸ್ ಮಾಡಿ ಕ್ಯಾರೆಟು ಮತ್ತು ಸೌತೆಕಾಯಿನ ಬಾಕ್ಸ್ಗಳಿಗೆಲ್ಲ ಹಾಕಬೇಕು. ಸೌತೆಕಾಯಿ ಸಿಪ್ಪೆನೆಲ್ಲ ಎರೆದು ಸೌತೆಕಾಯಿನ ಕಟ್ ಮಾಡಿ ಒಂದು ಬಾಕ್ಸ್ಗೆ ಹಾಕಿ ಮತ್ತು ಸ್ವಲ್ಪ ಉಪ್ಪು ಹಾಕ್ತಾ ಇದ್ದೇನೆ. ಅವನು ತಿನ್ನಬೇಕಾದ್ರೆ ಟೇಸ್ಟು ಚೆನ್ನಾಗಿರುತ್ತೆ ಅಂತ ಹೇಳಿ ಉಪ್ಪು ಹಾಕಿ ಕ್ಯಾಪ್ ಹಾಕಿ ಇಟ್ಟೆ. ಈಗ ಕ್ಯಾರೆಟ್ನೆಲ್ಲ ಕಟ್ ಮಾಡಿ ಬಾಕ್ಸ್ಗೆ ಹಾಕಬೇಕು.
ಲಂಚ್ ಬ್ಯಾಗ್ನ ರೆಡಿ ಮಾಡಿರೋದು ಆಯಿತು. ಹಾಗೆ ಅನ್ನ ಮತ್ತು ಸಾಂಬಾರು ಕೂಡ ಆಯಿತು. ಈಗ ಮುದ್ದೆ ಮಾಡೋಣ ಅಂತೇಳಿ ಮುದ್ದೆನ ಮಾಡ್ತಾ ಇದ್ದೇನೆ. ಅಡುಗೆ ರೆಡಿ ಆಯಿತು. ಈಗ ಊಟ ಇಟ್ಕೊಡೋಣ ಅಂತೇಳಿ ಇಟ್ಕೊಡ್ತಾ ಇದ್ದೇನೆ. ಸಾಂಬಾರು ಹಾಕೋದ್ಕಿಂತ ಮುಂಚಿತವಾಗಿ ಸ್ವಲ್ಪ ತುಪ್ಪ ಹಾಕಿ ಅದ್ರ ಮೇಲೆ ಸಾಂಬಾರು ಹಾಕ್ತಾ ಇದ್ದೇನೆ. ಟೇಸ್ಟು ಚೆನ್ನಾಗಿರುತ್ತೆ. ಹಾಗೆ ತುಪ್ಪ ಕೂಡ ಈಸಿಯಾಗಿ ಕರಗುತ್ತೆ. ಈಗ ವಸಿಷ್ಠಗೆ ಊಟ ಮಾಡಿಸ್ಬೇಕು. ನಾನು ಊಟ ಮಾಡಿಸ್ದೆ, ಊಟ ಮಾಡಿಸಿ ರೆಡಿ ಮಾಡಿದೆ. ಈಗ ವಿಜಿ ಫೈನಲಾಗಿ ಅವನಿಗೆ ಶೂ ಹಾಕ್ತಾ ಇದ್ದಾರೆ. ಈಗ ಶೂ ಎಲ್ಲ ಹಾಕಿದ್ದಾದಮೇಲೆ ಸ್ಕೂಲ್ಗೆ ಕರ್ಕೊಂಡೋಗಬೇಕು. ಬೆಳಗ್ಗೆ ಎದ್ದು ಅಡುಗೆ ಹಾಗೆ ಮನೆ ಕೆಲಸ ಎಲ್ಲ ಒಂದು ಕೆಲಸ ಆಯಿತು ಅಂತಂದರೆ ಈ ಮಕ್ಕಳನ್ನ ರೆಡಿ ಮಾಡೋದೇ ಒಂದು ದೊಡ್ಡ ಕೆಲಸ ಆಗೋಗಿರುತ್ತೆ. ಬೆಳಗ್ಗೆ ಒಂಬತ್ತು ಗಂಟೆ ಅನ್ನಂಗೆ ಸ್ಕೂಲ್ಗೆ ಹೋದರೆ ನೆಕ್ಸ್ಟ್ ಇನ್ನು ಮಧ್ಯಾಹ್ನ ಒಂದು ಗಂಟೆ ಅಷ್ಟರಲ್ಲಿ ಮನೆಗೆ ಬರ್ತಾನೆ.
ಬೇಗ ಬರ್ತೀನಿ.
ಬೇಗ ಬರ್ತೀಯಾ? ಹ್ಞೂ ಸರಿನಮ್ಮ.
ನೀನು ಬೇಗ ಬಾ ಕರ್ಕೊಬರಕ್ಕೆ.
ಅಮ್ಮ ಬೇಗ ಸತ್ತ ಬಾ.
ಹ್ಞೂ ಆಯಿತು, ಬರ್ತೀನಿ, ಬಾಯ್. ವಸಿಷ್ಠ ಸ್ಕೂಲಿಗೆ ಹೋದ. ಈಗ ತೊಳೆದಿರೋಂಥ ಪಾತ್ರೆಗಳನ್ನೆಲ್ಲ ಟಬ್ಬಲ್ಲಿ ಹಾಗೆ ಇಟ್ಟಿದ್ದೆ. ಈಗ ಅದನ್ನೆಲ್ಲ ಪಾತ್ರೆ ಸ್ಟ್ಯಾಂಡ್ಗೆ ಜೋಡಿಸ್ಕೊಳ್ಳೋಣ ಅಂತೇಳಿ ಜೋಡಿಸ್ಕೊತಾ ಇದ್ದೇನೆ. ಇನ್ನು ಅವನು ಬರೋ ಅಷ್ಟರಲ್ಲಿ ನನ್ನ ಕೆಲಸಗಳು ಏನೇನಿರುತ್ತೋ ಅದನ್ನೆಲ್ಲ ಮುಗಿಸ್ಕೋಬೇಕು. ಇವತ್ತು ಸೋಮವಾರ ಆಗಿರೋದ್ರಿಂದ ಬೇಗ ಬೇಗನೆ ಕಸ ಎಲ್ಲ ಗುಡಿಸಿ ನೆಲ ಒರೆಸಿ ಹನ್ನೆರಡು ಗಂಟೆ ಅಷ್ಟರಲ್ಲಿ ದೀಪ ಹಚ್ಚಿ ಮತ್ತೆ ಒಂದು ಗಂಟೆ ಅನ್ನಂಗೆ ವಸಿಷ್ಠನ ಕರ್ಕೊಂಡು ಬರಬೇಕಲ್ವ, ಹಾಗಾಗಿ ಬೇಗ ಬೇಗ ಎಲ್ಲ ಕೆಲಸಗಳನ್ನೆಲ್ಲ ಮಾಡ್ತಾ ಇದ್ದೇನೆ. ಸೋಮವಾರದ ಪೂಜೆ ಕೂಡ ಆಯಿತು. ಹಾಗೆ ವಿಜಿ ಆಫೀಸಿಂದ ಮನೆಗೆ ಬಂದಾದಮೇಲೆ ಫ್ರೆಶ್ ಅಪ್ ಆಗಿ ಈಗ ದೇವಸ್ಥಾನಕ್ಕೆ ಹೋಗೋಣ ಅಂತೇಳಿ ಹೋಗ್ತಾ ಇದ್ದೇವೆ. ಇಲ್ಲಿ ನಾವಿರೋ ಹತ್ರ ಬನ್ನೇರುಘಟ್ಟ ರೋಡಲ್ಲಿ ಮೂರು ದೇವಸ್ಥಾನ ಕೂಡ ಒಂದೇ ಹತ್ರ ಇದೆ. ಅಂದರೆ ಅಲ್ಲಿ ರಾಘವೇಂದ್ರ ಸ್ವಾಮಿ ಮತ್ತು ಶನಿ ಮಹಾತ್ಮ ಮತ್ತು ಶಿವ ಟೆಂಪಲ್ಲು ಮೂರು ಕೂಡ ಒಂದೇ ಹತ್ರ ಇದೆ. ಈಗ ಅಲ್ಲಿಗೆ ಹೋಗೋಣ ಅಂತೇಳಿ ಹೋಗ್ತಾ ಇದ್ದೇವೆ.
ದೇವಸ್ಥಾನಕ್ಕೆ ಹೋಗಿ ಪೂಜೆ ಎಲ್ಲ ಮುಗಿಸ್ಕೊಂಡು ಹಾಗೆ ದೇವಸ್ಥಾನದ ಮುಂದೆಯೇ ಒಂದು ಬಂಗಾರಪೇಟೆ ಚಾಟ್ಸ್ ಅಂತ ಇದೆ, ಅಲ್ಲಿಗೆ ಹೋಗಿ ಚಾಟ್ಸ್ ತಿನ್ನೋಣ ಅಂತೇಳಿ ಅಲ್ಲಿಗೆ ಹೋದ್ವಿ. ಪಾನಿಪುರಿ ಮತ್ತು ಮಸಾಲೆ ಪುರಿ ತೊಗೊಂಡ್ವಿ. ಹಾಗೆ ಬರ್ತಾ ಹಣ್ಗಳು ಬೇಕಾಗಿತ್ತು, ಹಣ್ಗಳು ಕೂಡ ತಗೊಳ್ಳೋದಕ್ಕೆ ಅಂತೇಳಿ ಹಣ್ಣಂಗಡಿಗೆ ಹೋದ್ವಿ. ಫ್ರೆಂಡ್ಸ್, ಇಲ್ಲಿಗೆ ಈ ಒಂದು ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೇನೆ. ಈ ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತೇಳಿ ಭಾವಿಸ್ತೇನೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗದಲೇ ವೀಡಿಯೋನ ನೋಡ್ತಾ ಇದ್ದೀರೋ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಮತ್ತೊಂದು ವ್ಲಾಗ್ನೊಂದಿಗೆ ನಾನು ನಿಮ್ಮನ್ನು ಭೇಟಿ ಹಾಕ್ತೇನೆ. ಅಲ್ಲಿಯವರೆಗೂ ಬಾಯ್ ಬಾಯ್.